ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ ಅಂದ್ಕೊತೀನಿ. ಇವತ್ತು ಗಣೇಶ ಚತುರ್ಥಿ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನಿವತ್ತು ವಿಡಿಯೋ ಮಾಡ್ತಿರೋದೇನಪ್ಪ ಅಂದರೆ, ಎಲ್ಲರೂ ನೋಡಿರ್ತೀರ, ಎಲ್ಲ ರೀಲ್ಸ್ಗಳಲ್ಲೂ ತುಂಬ ಪ್ರಮೋಷನ್ ಇದು ಇದರಲ್ಲೆಲ್ಲ ನಡೆದಿರುತ್ತೆ. ಸೊ ನಾನಿವತ್ತು ಆ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ನೋಡೋಣ, ಸ್ವತಃ ನಾನು ಯಾವುದೇ ರೀತಿ ಪ್ರಾಡಕ್ಟ್ ನಾನು ಪರ್ ಹಚ್ಕೊಳಕ್ಕೆ ಹೋಗಲ್ಲ ಜಾಸ್ತಿ. ನಂದು ಯಾವ ಸ್ಕಿನ್ ಇದೆಯೋ ಅದೇ ಸ್ಕಿನ್ನಲ್ಲೇ ನಾನು ಏನಾದರೂ ಮಾಡೋಕ್ಕೆ ಹೋಗ್ತೀನಿ. ಸೊ ಅದನ್ನ ನಾವು ಹೆಂಗೆ ಪ ಗ್ಲೋ ಮಾಡಿಕೊಂಡ್ರೆ ಅದು ಪರ್ಮನೆಂಟ್ ಇರುತ್ತೆ. ಸೊ ನಾವು ಸುಮ್ಮನೆ ಅದು ಇದು ಇದು ಮಾಡಿಕೊಂಡು ಇದು ಮಾಡಿದರೆ ನಮ್ಮ ಸ್ಕಿನ್ ಹಾಳಾಗುತ್ತೆ ಅಂದ್ಬಿಟ್ಟು ಏನೇ ಹಚ್ಚಿದ್ರು ನಮ್ಮ ನಮ್ಮ ಸ್ಕಿನ್ ಟೋನ್ಗಿಂತ ಒಂದು ಸ್ಕಿನ್ ಟೋನ್ ಸ್ವಲ್ಪ ಜಾಸ್ತಿ ಆಗ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಆಗಲ್ಲ. ಸೊ ಎಲ್ಲರೂ ಅದು ಇದು ಹಾಳ ಮುಳ ತೋರಿಸ್ತಾ ಇರ್ತಾರೆ. ಸೊ ನೋಡೋಣ ಅಂದ್ಬಿಟ್ಟು ನಾನಿವತ್ತು ಒಂದು ಸ್ವಲ್ಪ ಪ್ರಾಡಕ್ಟ್ಗಳು ತೊಗೊಂಬಂದೀನಿ. ನೋಡೋಣ, ಎಂತೆಂಥ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಅದ್ರ ಬಗ್ಗೆ ತುಂಬಾ ಹೇಳಿದ್ದಾರೆ. ಸೊ ನೋಡೋಣ, ಇದನ್ನು ನಾನು ಯೂಸ್ ಮಾಡಿ ನಿಮಗೆ ರಿಸಲ್ಟ್ ಹೇಳಬೇಕು ಅಂತ ಇದ್ದೀನಿ. ಇವತ್ತು ತಂದಿದ್ದೀನಿ. ಸೊ ಇವತ್ತು ಸ್ವಲ್ಪನೇ ವಿಡಿಯೋ ಮಾಡಿಬಿಟ್ಟು ನೆಕ್ಸ್ಟು ನಾನು ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಹೇಗಿದ್ದೆ ಅಂತ. ಓಕೆ, ಅದನ್ನ ತೋರಿಸ್ಬೇಕು ಅಂತಲೇ ನಾನು ಇವತ್ತು ಅವು ಯಾವ್ಯಾವ ಪ್ರಾಡಕ್ಟು ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್.
ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಅವು ಮೂರು ಪ್ರಾಡಕ್ಟ್ ಇವೇನೆ. ನೋಡೋಣ ಅಂದ್ಬಿಟ್ಟು ಬೇರೆ ಬೇರೆ ಪ್ರಾಡಕ್ಟ್ ತಂದೀನಿ. ನಂದು ಸ್ಕಿನ್ ಬಂದುಬಿಟ್ಟು ಆಯಿಲಿ ಸ್ಕಿನ್ನು. ಸೊ ನಾನು ಹಂಗಾಗಿ ಕ್ಲೆನ್ಸರಿಂಗ್ ಇದು ತೊಗೊಂಡಿದ್ದೀನಿ. ನೋಡೋಣ ಸ್ಕಿನ್ ಯಾವ ಥರ ಆಗುತ್ತೆ ಅಂತ. ಸೊ ಸಿರಮ್ಸು ಇದನ್ನು ತೊಗೊಂಡು ಗಾರ್ನಿಯರ್ದು ವಿಟಮಿನ್ ಸಿ ಅಂತ. ನೋಡೋಣ ಫೇಸು ಯಾವ ರೀತಿ ಇದಾಗುತ್ತೆ. ಇದ್ರ ಬಗ್ಗೆ ಎಲ್ಲರೂ ತುಂಬ ವ್ಯೂಸ್ ಕೊಟ್ಟಿದ್ದಾರೆ, ನಾವು ಮಾಡೋದೇನೂ ಇಲ್ಲ. ಸೊ ನೋಡೋಣ, ಭೃಂಗರಾಜ್ ಅವ್ರದ್ದು ಒಂದು ವಾಟ್ರದ್ದು ಏರ್ ವಾಟ್ರ್ ಸ್ಪ್ರೇ ಸ್ಪ್ರೇ ತಂದಿದ್ದೀನಿ. ಇದು ಏರ್ ಬೆಳೆಯುತ್ತೆ, ಕಾಲ್ಸ್ ಎಲ್ಲ ಗಟ್ಟಿಯಾಗುತ್ತೆ, ಮತ್ತು ಬೆಳಿ ತುಂಡು ತುಂಡು ಏರು ಗ್ಯಾಪ್ಸ್ ಇದ್ದತ್ರೆಲ್ಲ ಏರ್ ಚೆನ್ನಾಗಿ ಬೆಳೆಯುತ್ತೆ ಅಂತ ತುಂಬ ಜನ ಇದ್ರ ಬಗ್ಗೆ ಎಲ್ಲ ವೀಡಿಯೋಸ್ ಮಾಡಿ ಹಾಕಿದ್ದಾರೆ. ನೀವು ನೋಡಿರ್ತೀರ, ನಾನು ನೋಡಿದ್ದೀನಿ. ಸೊ ನೋಡೋಣ ಯಾವುದು ಸತ್ಯ ಯಾವುದು ಮಿಥ್ಯ ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನಿವತ್ತು ಈ ಮೂರು ಪ್ರಾಡಕ್ಟ್ ತಂದೀನಿ. ಇದನ್ನು ಯೂಸ್ ಮಾಡಿಬಿಟ್ಟು ಇವತ್ತು ತಂದಿದ್ದೀನಿ. ಯೂಸ್ ಮಾಡಿಬಿಟ್ಟು ಮತ್ತೆ ನಿಮಗೆ ಇದು ರಿಸಲ್ಟ್ ಹೇಗಿರುತ್ತೆ ಅಂತ ನಾನು ವಿಡಿಯೋ ಮಾಡ್ತೀನಿ. Okay friends, take care, bye. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. Bye, take care, good night.